ಬಸ್ ಅಂದ್ರೆ ಬಿ ಅಂದ್ರೇನು?
ಬಿ ಬಿ ಅಂದ್ರೆ ಬೆಟ್ಟ ಅಂತನೋ ಬಿ ಅಲ್ವಾ?
ಅದ ಏನ್ ನಿಮ್ ತಂದೆ ಹೆಸರು?
ತಂದೆ ಬಿ ಮೈದೀನ್ ಸರ್.
ಬಿ.
ಮೈದೀನ್ ಸರ್.
ಅದೆಲ್ಲಿ ನಿಮ್ಮ ಊರು ಯಾವ್ದು ಒಂದು ಮೂಲ?
ನಮ್ದು ಕುಂದಾಪುರ ಕಂಡ್ಲು.
ಕಂಡ್ಲೂರಿಂದ ಇಲ್ಲಿ ಬಂದವರ?
ಇಲ್ಲಿ ಬಂದು ನಲ್ವ ನಲವತ್ತೈದು ಐವತ್ತು ವರ್ಷ ಆಯ್ತು ನಾವು.
ಹಾ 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 ಯಾರ್ ತಂದೆನೇ ಬಂದಿದ್ದ?
ನಲವತ್ತೈದು ವರ್ಷ ಆಯ್ತು. ತಂದೆ ಬಂದು ನಾವೆಲ್ಲ ಬಂದು ಕರ್ತನಲ್ಲಿ.
ನಿಮ್ ತಂದೆ ಏನ್ ಮಾಡ್ತಿದ್ರು?
ತಂದೆ ಮಸ್ಕತ್ನಲ್ಲಿ ಕುಕ್ಕರ್ ಕುಕ್ಕ ಇದ್ರು ಅವ್ರು.
ಹಾ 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 ನೀವ್ ಎಷ್ಟು ಜನ ಮಕ್ಕಳು?
ನಾವು ಇಬ್ರು ಅಣ್ಣ ತಮ್ಮ, ಮೂರ್ ಜನ ಅಕ್ಕ ತಮ್ಮ.
ಹಾ. ನಿಮ್ಮ ಅಣ್ಣ ಏನ್ ಮಾಡ್ತಾರೆ?
ಅಣ್ಣ ಈಗ ಸೌದಿ ಮಕ್ಕ ಮಕ್ಕಳ ಸೌದಿ ಇದ್ದಾರೆ, ದುಬೈ ಹೋಗಿದ್ದಾರೆ.
ಹೌದಾ? ಅವ್ರ ಮನೆಯಲ್ಲಿ ಮಾಡ್ಕೊಂಡಿದ್ದಾರೆ ಪಕ್ಕದಲ್ಲೇ.
ನಮ್ಮ ಪಕ್ಕಕ್ಕೆ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ನನ್ನ ಮೂರು ಗಂಡು, ಎಲ್ಲ ಮೀನು ವ್ಯಾಪಾರ, ಇಬ್ಬರಿಗೆ ನಮ್ಮ ಅಂಗಡಿ ಇದೆ.
ಏನ್ ಮಾಡ್ತಾರಲ್ಲ? ಹಾ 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 ಹಾ. ಅಬ್ಬಾಸ್ ಸಾಬ್ರೆ, ನೀವು ರಾ- ರಾಜಕೀಯದಲ್ಲಿ ಯಾರ್ಯಾರ್ದು ಅಡಿಗೆ ಮಾಡಿದ್ರಿ? ಬಂಗಾರಪ್ಪನವ್ರದ್ದು ನಮ್ಮಲ್ಲೇ ಮಾಡಿಸಿದ್ದೆ ನಾನು ನಿಮ್ಗೆ.
ಆಮೇಲೆ ಇವರು ಧರಮ್ ಸಿಂಗ್, ಆಮೇಲೆ ಇವರು, ಆಮೇಲೆ ಶಿವಮೊಗ್ಗ ಸುನಿಲ್ ಕುಮಾರ್ ಕಾರ್ಕಳ, ಹ್ಮ್ ಖರ್ಗೆ.
ಧರಮ್ ಸಿಂಗು, ಖರ್ಗೆ, ಹಾ ಹಾ ಕೆ ಜಿ ಶಿವಪ್ಪನವ್ರ ಅಳಿಯ. ಹಾ, ಖರ್ಗೆಗೆ ಮಾಡಿದಿರಿ. ಮತ್ತೆ
ಆಮೇಲೆ ಇಲ್ಲಿ ಈಶ್ವರಪ್ಪ ಮನೆಗೆ.
ಹಾ, ಮತ್ತೆ ಎಲ್ಲಿ ಹೊರಗಡೆ, ಎಲ್ಲಿ ನಮ್ಮ ಜಿಲ್ಲೆಯಿಂದ ಹೊರಗಡೆ ಹೋಗಿದ್ದೀರಾ?
ಹೊರಗಡೆ ಇಲ್ಲಿ ಹೊರಗಡೆ ಇಲ್ಲಿ ಸಿರ್ಸಿ ಒಂದು ಹೋಗಿದೆ ಕೆ ಆಫೀಸಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಹಾ, ಈ ಕೆ ಪಿ ಸಿದು ನೀವು ವರ್ಷ ವರ್ಷ ಅಡಿಗೆ ಮಾಡ್ತೀರಲ್ಲಿ? ಹಾ ಹಾ. ರಾಜಕೀಯದಲ್ಲಿ ಹೆಚ್ಚು ಕಡಿಮೆ ಎಲ್ಲರದು ಮಾಡಿದಿರಿ. ಅಣ್ಣಾಜಿ ಮನೆಯಲ್ಲಿ ಮಾಡಿದಿರಿ.
ಅಲ್ಲ, ಮನೆ ನಮ್ಮ ಅದು ನಮ್ಗೆ ಒಂದು ಮನೆ ಇದ್ದಂಗೆ ಅದು.
ಯಾರ್ಯಾರು ಗೆಸ್ಟ್ ಬಂದ್ರು ನೀವು ಅಡಿಗೆ. ಹಾ
ಹೌದು. ಮೊನ್ನೆಗ ಬಾಬಾ ಮಾತಾಡ್ ಬಂದೆ, ಆಫೀಸ್ನಲ್ಲಿ ಇದ್ರು ಮಧು ಬಂಗಾರಪ್ಪ ಮೆರವಣಿಗಿತ್ತಲ್ಲ,
ಹಾ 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 ಹ್ಮ್. ಮಧು ಬಂಗಾರಪ್ಪನವ್ರದ್ದೆಲ್ಲ ಮನೆಗೆ ಮಾಡಿದ್ರಿ ಅಡಿಗೆ?
ಆ ಮನೆ ಕುಟ್ಟೂರಲ್ಲಿ ಅಡಿಗೆ ಮಾಡಿದ್ವಿ.
ಕುಕ್ಟೂರಲ್ಲಿ ಮಾಡಿದಿರಿ.
ಅವ್ರು ನಿಮ್ಮನೆ ರಾಗಿ ರೊಟ್ಟಿ ಮತ್ತೆ ಗೊಜ್ಜೆ ಸಾರು ಮಾಡಿದ್ವಲ್ಲ ಇಲ್ಲಿ.
ಹ್ಮ್. ಇಲ್ಲಿ ಈಗ ನಿಮ್ಗೆ ವಯಸ್ಸೆಷ್ಟು ಬಸಲ್ರಿ?
ವಯಸ್ಸು ಅರವತ್ತೆರಡು.
ಅರವತ್ತೆರಡು. ಈಗಲೂ ಅಡಿಗೆ ಮಾಡ್ತಾನೆ ಇದ್ದೀರಿ. ಹ್ಮ್. ಕೆ ಪಿ ಸಿಲ ಅದು ನೂರನೇ ವರ್ಷದ ಕಾರ್ಯಕ್ರಮ.
ಅರವತ್ತ ಮೂವತ್ತೈದು ವರ್ಷದ ಇದು ಮಾಡಿದ್ರು, ಅರವತ್ತು ವರ್ಷದ ಎಲ್ಲ ಸನ್ಮಾನ ಮಾಡಿದ್ದೆ ಎಲ್ಲ.
ಹಾ ಹಾ ಹಾ. ನಿಮ್ ನಿಮ್ ನಿಮ್ಗೊಂದ್ ಸನ್ಮಾನ ಇತ್ತಾ?
ಕೆ ಪಿ ಸಿ ಅದ್ರಲ್ಲಿ ಅದ ನನ್ಗೇನೋ ಒಂದು ಟೇಸ್ಟ್ ಅದ್ರಲ್ಲಿ ಇಲ್ಲಿ ನೆನಪಿನ ಕಾಣಿಕೆ ಅಂತ ಎಲ್ಲ.
ಹಾ, ಹಾ. ಈಗೆಲ್ಲ ಸರ್ರೆ ಟೇಸ್ಟಿಂಗ್ ಪೌಡರ್ ಹಾಕ್ತಾರೆ, ಕಲರ್ ಹಾಕ್ತಾರೆ, ನಿಮ್ಗಿಲ್ಲ.
ಹ್ಮ್ ನಾವು ನಾವು ಹಾಕೋದು ಇಲ್ಲ, ಟೆಸ್ಟಿಂಗ್ ಕೂಡ ಹಾಕೋದಿಲ್ಲ.
ಹ್ಮ್ ಹಾ, ಟೇಸ್ಟಿಂಗ್ ಪೌಡರ್ ಇಲ್ಲದೆ ಅಡಿಗೆ ಮಾಡ್ತೀರಿ.
ಮತ್ತೆ ಇದು ಕಲರ್ ಜಾಸ್ತಿ ಹಾಕೋದು ರೈಸಿಗೆ ಬೇಕಾದ ಚಿಲ್ಲಿಗೆ ಸ್ವಲ್ಪ.
ಹ್ಮ್ ಅಷ್ಟೇ. ಹ್ಮ್, ಬೇರೆ ಏನ್ ಮಾಡಲ್ಲ. ಮತ್ ಮೀನಲ್ಲೂ ಎಲ್ಲ ಮಾಡ್ತೀರಿ ಅಡಿಗೆ ನೀವು? ಮೀನ್ ಎಲ್ಲ ಫ್ರೈ ಮಾಡ್ತೀರಿ. ಹ್ಮ್.
ಸ್ವಲ್ಪ ಮೊನ್ನೆ ಇವಂದು ನಮ್ಮ ಟ್ಯಾಕ್ಸ್ ಶಿವಮೊಗ್ಗದಲ್ಲಿ ಇರ್ತಾರೆ ವೆಂಕಟೇಶ್ ಅಂತ, ಮ್ಯಾಂಗ್ಳೂರು ಟೀಚರ್ ರಿಟೈರ್ಡ್ ಅವರಿದೆ.
ಯಾರ್ದು? ಹ್ಮ್ ಹ್ಮ್ ಹ್ಮ್
ಅವರು ಹಂಗೆ ಕಟ್ಟಲ್ಲಿ ಒಂದು ಊಟ ಕೊಟ್ರು, ಓದ್ತಿ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್.
ಅವ್ರಲ್ಲಿ ಬಂದಿದ್ರು ಅಡಿಗೆ ಮಾಡಿ.
ಅದು ನಿಮ್ದೇ ಅಡಿಗೆ?
ಸಾಗರದಲ್ಲಿ ಇದ್ರು ಅವ್ರು, ಟ್ಯಾಕ್ಸ್ ಅಂತ ವೆಂಕಟೇಶ್ ಅಂತ ಹೇಳಿ ನಮ್ದಾರ್ ಗೌಡ್ರು.
ಹಾ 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 ಹಾ, ಅದು ಅಡಿಗೆ ನಿಮ್ದೆ.
ಅವ್ರು ಕರ್ಕೊಂಡು ಹೋದ್ರು ನಮ್ಗೆ.
ಹ್ಮ್
ಕರ್ಕೊಂಡು ಮನೆಗೆ ಕರ್ಕೊಂಡು ಹೋಗಿ ನಾವು ಅವ್ರು ಒಟ್ಟಿಗೆ ಊಟ ಮಾಡಿದ್ವಿ.
ಹ್ಮ್
ಅವ್ರು ರಿಟೈರ್ಡ್ ಆಗಿದ್ದಾರೆ, ಬಂದು ಗ್ಯಾಪ್ ಮಾಡಿ ನಂಗೆ ಫೋನ್ ಬಂತು, ಜೋಬನಾಗ
ಹ್ಮ್ ನಿಮ್ ನಂಬರ್ ಅದೇ ನಂಬರ್ ಚೇಂಜ್ ಏನಾಗಿಲ್ಲಲ್ಲ?
ನಂಬರ್ ಅದೇ.
ಹ್ಮ್. ಈಗ ನಿಮ್ಗೆ ತಿಂಗಳಲ್ಲಿ ಎಷ್ಟು ಅಡಿಗೆ ಸಿಗುತ್ತೆ ನಿಮ್ಗೆ ಹೆಚ್ಚು ಕಡಿಮೆ?
ಎರಡು ಮೂರು ನಾಲ್ಕು ಹುಡುಗರು ಇದ್ದಾರೆ, ಒಂದು ಐದಾರು ಹುಡುಗರು ಇದ್ದಾರೆ ಕೆಲಸಕ್ಕೆ.
ಹ್ಮ್. ಹಾ.
ಮಗ ಮಾಡ್ತಾನೆ.
ಈಗ ನಮ್ ಕಲ್ಯಾಣ ಮಂಟಪದಲ್ಲಿ ಎರಡು ಮದುವೆ ಆಯ್ತಲ್ಲ ಈಗ?
ಎರಡಾಯ್ತು, ಇದು ಎರಡು.
ಎರಡು ಎರಡನೇ ಅಡಿಗೆ. ಹಾ.
ಇನ್ನು ಒಂದು ಕ- ಇದು ಮಾಡಿ ದೇವರ ಹತ್ರ ಬೇಡ, ಒಳ್ಳೆ ಆರ್ಡರ್ ಸಿಗ್ಲಿ ಅಂತ.
ನಮಸ್ಕಾರ.
ನಿಮ್ಮಂತರ ಆಶೀರ್ವಾದ ಇರ್ಬೇಕಲ್ಲ.
ಆಯ್ತು, ನಮಸ್ಕಾರ. ನಿಮ್ಮ ಆರೈಕೆ ನಡೀಲಿ.
ಅಷ್ಟೇ ಅಭಿಮಾನ ಕೊಡ್ತಿರಲ್ಲ ನಮ್ಗೆ. ಹಾಗಾಗಿ
ನಮ್ದು ನಿಮ್ದು ಅಷ್ಟೇ ಒಂದು ಮೂವತ್ತೈದು ವರ್ಷ ಆಯ್ತಾ?
ಐದು ವರ್ಷ ಆಯ್ತು.
ಮೂವತ್ತೈದು ವರ್ಷ ಆಯ್ತು. ಸರಿ ಸರಿ, ನಮಸ್ಕಾರ. ಹಾ ಹಾ.
ನಾವು ದುಡ್ಡು ಮಾಡ್ಲಿಲ್ಲ ಸರ್, ಜನ ಕಮ್ಮಿ.
ಅಲ್ಲ, ಹಬ್ಬ ಸರ್ ಅಡಿಗೆ ಅಂದ್ರೆ ಕೈಗುಣ ಹಂಗಿದೆ.
ಮನೆ ಮತ್ತೆ ಬಡವರ ಮನೆಯಲ್ಲೂ ಕಮ್ಮಿ, ಹೆಚ್ಚು ಕಮ್ಮಿ.
ಹಾ ಹಾ ಹಾ.
ಇದು ಒಂದು ಒಟ್ಟಾರೆ ಇದೆ ನಮ್ಗೆ. ಇನ್ನೂ ಅಷ್ಟೇ ಕಂಡೀಷನ್.
ಇಷ್ಟೇ ದುಡ್ಡು ಕೊಡ್ಬೇಕಂತ ಕಂಡೀಷನ್ ಇಲ್ಲ, ಅವ್ರ ಅವ್ರ ತಕ್ಕಂಗ್ ನೀವು ಮಾಡಿ ಕೊಡ್ತೀರಿ.
ಬಡವರಾದ್ರೆ ಒಂದ್ ಜನ ಹೋಗೋದಿಲ್ಲ, ಇದ್ದವರಾದ್ರೆ ಹೇಳಿಲ್ಲ ಹಂಗೆ ಕೊಡು, ಬಾಯಿ ತಿನ್ನು ಅಂತ.
ಹಾ. ಇನ್ನು ಜಾಸ್ತಿ ದೊಡ್ಡ ದೊಡ್ಡ ಅಡಿಗೆ ಜಾಸ್ತಿ ಜನ ಮಾಡ್ಕೊಂಡು ಹೋಗೋದು, ಅದ್ ತಕ್ಕಂಗ್ ಹೋಗೋದು ಅಲ್ಲ?
ಡಿಮ್ಯಾಂಡ್ ಇಲ್ಲ,
ಹಾ.
ಡಿಮ್ಯಾಂಡ್ ಮೇಲೆ.
ಸರಿ ಸರ್, ಬಸ್ ಅವ್ರೆ, ನಮಸ್ಕಾರ.